ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಶ್ರೀಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆಸುವ ಮೂಲಕ ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ತರುತ್ತಿದ್ದು, ಅಪಪ್ರಚಾರ ಮಾಡುತ್ತಿರುವವರನ್ನು ಬಂಧಿಸುವಂತೆ ಆಗ್ರಹಿಸಿ ಟಿ.ನರಸೀಪುರ ಕಾರ್ಯಕರ್ತರು ಸೋಮವಾರ ಟಿ.ನರಸೀಪುರ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿದರು. ವಿದ್ಯೋದಯ ಕಾಲೇಜು ವೃತ್ತದಲ್ಲಿ ಜಮಾವಣೆಗೊಂಡ ವರುಣ ಮತ್ತು ಟಿ.ನರಸೀಪುರ ಕ್ಷೇತ್ರದ ಬಿಜೆಪಿ ಕಾರ್ಯಕರ್ತರು ಹಾಗೂ ಮುಖಂಡರು ಕೆಲಕಾಲ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ನಂತರ ತಾಲೂಕು ಕಚೇರಿಯವರೆಗೆ ಮೆರವಣಿಗೆ ನಡೆಸಿ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಜಿಲ್ಲಾ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷರಾದ ಕುಂಬ್ರಳ್ಳಿ ಸುಬ್ಬಣ್ಣ ಅವರು ಮಾತನಾಡಿದರು. ಪ್ರತಿಭಟನೆಯಲ್ಲಿ ಡಾ.ರೇವಣ್ಣ, ವಿಧಾನ ಪರಿಷತ್ ಮಾಜಿ ಸದಸ್ಯ ಸಿ.ರಮೇಶ್, ಟಿ.ನರಸೀಪುರ ಕ್ಷೇತ್ರಾಧ್ಯಕ್ಷ ಶಿವಕುಮಾರ್, ವರುಣ ಕ್ಷೇತ್ರದ ಅಧ್ಯಕ್ಷ ಮಹದೇವಸ್ವಾಮಿ, ತೋಟದಪ್ಪ ಬಸವರಾಜು, ದಯಾನಂದ ಪಟೇಲ್, ಎನ್. ಲೋಕೇಶ್, ಡಾ. ಮಲ್ಲಿಕಾರ್ಜುನ ಸ್ವಾಮಿ, ಮಡವಾಡಿ ಮಹೇಶ್, ತೊಟ್ಟವಾಡಿ ಅನಿಲ್ ಕುಮಾರ್, ಪೂಜಿತ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈಗಿರೋ ನಮ್ಮ ಮಾತುಗಳನ್ನ ಅವರಾಡಕ್ ಶುರು ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಸ್ವಲ್ಪ ತಲೆ ಕೆಟ್ಟೋಗ್ಬಿಟ್ಟಿದೆ. ಮುಖ್ಯಮಂತ್ರಿಯಾಗಿ ಉಳಿದಿದ್ರು, ಇದು ಮಾತ್ರ ಸರಿಯಾಗಿ ಉಳಿದಿಲ್ಲ. ತಲೆ ತಲೆ ಹೃದಯ ಎರಡು ಉಳಿದಿಲ್ಲ. ಬನ್ನಿ ಸರ್, ಅಧ್ಯಕ್ಷ, ನಮ್ಮ ಅಧ್ಯಕ್ಷ ಬಂದಿದ್ದಾರೆ ಸರ್. ನಾನು ಇನ್ನೊಂದು ಮಾತಲ್ಲಿ ಮುಗಿಸಿ ನಮ್ಮ ಅಧ್ಯಕ್ಷರು ಮಾತಾಡಕ್ ಬಿಡ್ತೀನಿ. ನಮ್ಮ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ. ನಮ್ಮ ಇಡೀ ತಾಲೂಕಿನ ಎಲ್ಲ ಮುಖಂಡರ ಪರವಾಗಿ, ಕಾರ್ಯಕರ್ತರ ಪರವಾಗಿ ಅವ್ರನ್ನ ನಾನು ಸ್ವಾಗತಿಸ್ತಾ ಇದ್ದೀನಿ. ಧರ್ಮಸ್ಥಳದಲ್ಲಿ ಆಗಿರೋ ಅಹಿತಕರ ಘಟನೆ ಬಗ್ಗೆ, ಆ ಘಟನೆಯನ್ನ ಖಂಡಿಸೋದ್ರ ಜೊತೆಗೆ ಕಾಂಗ್ರೆಸ್ ಸರ್ಕಾರದ ಮುಟ್ಟಾಳ್ತನನ ನಾವು ವಿರೋಧ ಮಾಡಕ್ಕೆ ನಿಂತಿದ್ದೀವಿ. ಅದರ ಬಗ್ಗೆ ನಮ್ಮ ಪಕ್ಷದ ಜಿಲ್ಲೆಯ ಅಧ್ಯಕ್ಷರು ಎರಡು ಮಾತುಗಳನ್ನ ನಿಮ್ಗೆ ಹೇಳ್ತಾರೆ. ಇಲ್ಲೂ ಮಾತಾಡ್ತಾರೆ, ಅಲ್ಲೂ ಮಾತಾಡ್ತಾರೆ. ಹಾ. ಇದು ಬೈ.
ಹೀಗಾಗಿ ಧರ್ಮಯುದ್ಧ ಎಂಬ ಹೆಸರಿನಲ್ಲಿ ಇವತ್ತು ರಾಜ್ಯಾದ್ಯಂತ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ರಾಜ್ಯದ ಸೂಚನೆ ಮೇರೆಗೆ ಒಂದು ವಾರಗಳ ಕಾಲ ಉಳಿವಿಗಾಗಿ, ಧರ್ಮದ ಉಳಿವಿಗಾಗಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಕಾರಣ ತಾವೆಲ್ಲ ದಿನನಿತ್ಯ ನೋಡ್ತಾ ಇದ್ದೀರಿ, ಧರ್ಮಸ್ಥಳದ ಬಗ್ಗೆ ಅವಹೇಳನವಾಗಿ ವಿಡಿಯೋ ಮಾಡೋದು, ತನಿಖೆಗಳು ಮಾಡೋದು. ಮೊದಲು ತನಿಖೆಗೆ ಎಸ್ ಐ ಟಿ ರಚನೆ ಮಾಡಿದ್ದೇ ತಪ್ಪು.
ಈಗ ಒಬ್ಬ ಒಬ್ಬ ನಾನು ನಾನೊಬ್ಬ ವ್ಯಕ್ತಿ ಈಗ ನಡೀತಾ ಇದೆ ಅನ್ಕೊಂಡು ಒಂದು ಕಂಪ್ಲೇಂಟ್ ಕೊಟ್ಟ ತಕ್ಷಣ ನೀವು ಎಸ್ ಐ ಟಿ ರಚನೆ ಮಾಡಿ ನನ್ನನ್ನು ತನಿಖೆ ಮಾಡ್ಬೇಕು ಫಸ್ಟ್. ಮೊದಲಿಗೆ ನನ್ನನ್ನ ತನಿಖೆ ಮಾಡಿ ಆಮೇಲೆ ಅವನಲ್ಲಿ ಏನಿದೆ, ನಿಜಾಂಶ ಇದೆಯಾ ಅನ್ನೋದನ್ನ ತಿಳಿಯದೆ ಎಸ್ ಐ ಟಿ ಮಾಡಿ ಸರ್ಕಾರ ಎಡವಟ್ಟು ಮಾಡಿದೆ. ನಿಮ್ಮ ಸರ್ಕಾರದ ಮಾಜಿ ಮಂತ್ರಿಗಳೇ ನಿನ್ನೆ ನಿಮ್ಮ ಮೇಲೆ ಆಪಾದನೆಯನ್ನು ಹೊರಿಸಿದ್ದಾರೆ ಸನ್ಮಾನ್ಯ ರಾಜಣ್ಣವರು. ಹಾಗಾಗಿ ಇವತ್ತು ಧರ್ಮಸ್ಥಳ ಅನ್ನೋ ಹೆಸರನ್ನ ಹೇಳ್ತಾ ಇದ್ರಿ ನೀವು. ಯಾಕೆ ಧರ್ಮಸ್ಥಳ ಇರೋದಲ್ಲಿ ಉಜಿರೆ ತಾಲೂಕಿನಲ್ಲಿದೆ, ಉಜಿರೆ ಸುತ್ತ ಬೆಳ್ತಂಗಡಿ ತಾಲೂಕಿನಲ್ಲಿದೆ. ಬೆಳ್ತಂಗಡಿ ಸುತ್ತಮುತ್ತ ಅಂತ ಯಾಕೆ ಹೇಳಲ್ಲ ನೀವು? ಧರ್ಮಸ್ಥಳನೇ ಯಾಕೆ ಬಳಸ್ಕೊತಾ ಇದ್ದೀರಾ? ಧರ್ಮಸ್ಥಳದಲ್ಲಿ ನಡೆದಿದೆಯಾ ಘಟನೆ? ಬೆಳ್ತಂಗಡಿ ಸುತ್ತಮುತ್ತ ಅಂತ ಹೇಳಿ, ಉಜಿರೆ ಸುತ್ತಮುತ್ತ ಅಂತ ಹೇಳಿ ಧರ್ಮಸ್ಥಳ ಹೆಸರನ್ನ ನೀವು ಉದ್ದೇಶಪೂರ್ವಕವಾಗಿ ನೀವು ಮಾಡ್ತಾ ಇದ್ದೀರಿ. ಅದಕ್ಕಾಗಿ ಉಗ್ರವಾದ ಪ್ರತಿಭಟನೆಯನ್ನ ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದೇವೆ. ಹಾಗಾಗಿ ನರಸೀಪುರದಲ್ಲೂ ಸಹ ನಮ್ಮ ಎಲ್ಲ ಪಕ್ಷದ ಹಿರಿಯರು ಇವತ್ತು ಎಲ್ಲರೂ ಸೇರಿ ಪ್ರತಿಭಟನೆಯನ್ನ ಮಾಡಿ ತಹಸೀಲ್ದಾರ್ ಅವರಿಗೆ ಮನವಿ ಮಾಡಕ್ ಹೋಗ್ತಾ ಇದ್ದೇವೆ.
ಮಾತೆಯರೇ, ಯಾವಾಗ ಈ ಕಾಂಗ್ರೆಸ್ ಸರ್ಕಾರಕ್ಕೆ ವಿನಾಶಕಾಲ ಬುದ್ಧಿ ಬಂತೋ ಆವತ್ತೇ ಈ ಸರ್ಕಾರ ಅವನತಿಯೆಡೆಗೆ ಹೋಗ್ತಾ ಇದೆ. ಇದರ ನೇತೃತ್ವವನ್ನ ಸಿದ್ದರಾಮಯ್ಯನವರು ವಹಿಸಿರ್ತಕ್ಕಂಥದ್ದು ಅತಿಶಯೋಕ್ತಿ ಏನಲ್ಲ. ಯಾಕೆಂದ್ರೆ ಅವ್ರಿಗೆ ಹಿಂದುತ್ವ, ಹಿಂದೂ ಅಂತಂದ್ರೆ ಅಸಡ್ಡೆ. ಅದರ ಒಂದು ಪ್ರತೀಕವಾಗಿ ಏನು ಕೇಂದ್ರದಲ್ಲಿ ಕಾಂಗ್ರೆಸ್ನ ಮಹಾನ್ ಮಹಾನ್ ನಾಯಕರುಗಳು ಇದರಿಂದ ಇದ್ದಾರೆ, ಅದೆಲ್ಲವೂ ಹೊರಗಡೆ ಬರಬೇಕು. ಬಂದಾಗ ಇವರ ಸಂಪೂರ್ಣ ಕಾಂಗ್ರೆಸ್ ಇಡೀ ದೇಶದಲ್ಲಿ ಬೆತ್ತಲೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ಸಂಶಯ ಇಲ್ಲ. ಸನಾತನ ಧರ್ಮ, ಹಿಂದೂ ಧರ್ಮವನ್ನ ಈ ರೀತಿ ಅವಹೇಳನಕಾರಿಯಾಗಿ ಇವತ್ತು ಧರ್ಮಸ್ಥಳದ ಮೇಲೆ ಕಣ್ಣಿಟ್ಟಿದ್ದಾರೆ. ಮುಂದೆ ನಮ್ಮ ಮಹಾ ಮಹಾ ಪವಿತ್ರ ಕ್ಷೇತ್ರಗಳಿದೆ. ಮಲೆ ಮಹಾದೇಶ್ವರ ಬೆಟ್ಟ ಇದೆ, ನಂಜನಗೂಡು ನಂಜುಂಡೇಶ್ವರ ಇದ್ದಾನೆ, ಚಾಮುಂಡೇಶ್ವರಿ ಇದ್ದಾರೆ. ಈ ರೀತಿ ಇವರು ಎಲ್ಲದಕ್ಕೂ ಷಡ್ಯಂತ್ರದ ಮೂಲಕವಾಗಿ ಇವರು ಮತ್ತೆ ಇವರು ಈ ರೀತಿ ಇವರ ಕರಾಳವಾದಂತ ಒಂದು ಬೀಭತ್ಸವಾದಂತ ಒಂದು ಕೆಟ್ಟ ಒಂದು ಧರ್ಮದ ವಿರೋಧವನ್ನ ಇವರು ಹೂಡುವಂತ ಷಡ್ಯಂತ್ರ ಇದರಿಂದ ಇದೆ. ನಾವೆಲ್ಲ ಹಿಂದೂಗಳು ಎಚ್ಚೆತ್ಕೋಬೇಕು. ಈ ಕಾಂಗ್ರೆಸ್ ಸರ್ಕಾರ ಇಂಥ ಒಂದು ಕೇವಲ ಒಂದು ವರ್ಗದ ಅಲ್ಪಸಂಖ್ಯಾತರ ಓಲೈಕೆಗೋಸ್ಕರವಾಗಿ ಯಾವ ಒಂದು ತಾಳ್ಮೆ ಮತ್ತು ಸಹಿಷ್ಣುತೆಗೆ ಹೆಸರಾಗಿರ್ತಕ್ಕಂಥ ಹಿಂದೂ ಧರ್ಮದ ಮೇಲೆ ಮಾತ್ರ ಯಾಕೆ ನೀವು ಈ ರೀತಿ ಪ್ರಹಾರವನ್ನ ಮಾಡ್ತಾ ಇದ್ದಾರೆ? ಇದಕ್ಕೆ ನಮ್ಮ ಖಂಡನೆ ಇದೆ. ನೀವು ಇದೇ ರೀತಿ ಹೋದ್ರೆ ನಿಮ್ಗೆ ತಕ್ಕ ಶಾಸ್ತಿಯನ್ನು ಇಡೀ ದೇಶದ, ಇಡೀ ರಾಜ್ಯದ ಎಲ್ಲ ಸನಾತನ ಧರ್ಮ ಹಿಂದೂಗಳು ಸಹ ಕಲಿಸ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಧರ್ಮದ ಉಳಿಗಾಗಿ ಧರ್ಮ ಯುದ್ಧ ಅಂತ ಏನು ರಾಜ್ಯಾದ್ಯಂತ ನಮ್ಮ ಪಕ್ಷದ ಸೂಚನೆ ಮೇರೆಗೆ ಹೋರಾಟಗಳು ನಡೀತಿದೆ. ಇವತ್ತು ಧರ್ಮಸ್ಥಳ ಅಂದ್ರೆ ಬರೀ ನಮ್ಮ ರಾಜ್ಯ ಅಲ್ಲ, ನಮ್ಮ ದೇಶ ಅಲ್ಲ, ವಿದೇಶದಿಂದ ಕೂಡ ಭಕ್ತಾದಿಗಳಿದ್ದಾರೆ, ಕೋಟ್ಯಾಂತರ ಭಕ್ತಾದಿಗಳಿದ್ದಾರೆ. ಇವತ್ತು ಯಾವುದೇ ಸರ್ಕಾರಗಳು ಮಾಡದಂತ ಕೆಲಸವನ್ನ ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ಸನ್ಮಾನ್ಯ ಶ್ರೀ ವೀರೇಂದ್ರ ಹೆಗ್ಗಡೆ ಅವರ ಒಂದು ಸಾರಥ್ಯದಲ್ಲಿ ಈ ಒಂದು ನಾಡು ನುಡಿಯನ್ನ ಕಟ್ತಕ್ಕಂಥ ವಿಶೇಷವಾಗಿ ನಾವು ಕಂಡಿರ್ಬೋದು, ಸುಮಾರು ಆರೂವರೆ ಲಕ್ಷ ಅಷ್ಟು ಸ್ವಸಹಾಯ ಗ್ರಾಮೀಣಾಭಿವೃದ್ಧಿ ಸಂಘ ಸಂಸ್ಥೆಗಳನ್ನ ಹುಟ್ಟಾಕಿ ಮಹಿಳೆಯರನ್ನ ಸಬಲೀಕರಣ ಮಾಡ್ಕೊಳ್ತಕ್ಕಂಥದ್ದು, ಗ್ರಾಮೀಣ ಜನರನ್ನ ಹಸನುಗೊಳಿಸ್ಬೇಕು ಅಂತ ಹೇಳಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅದಲ್ಲದೆ ನಮಗೆ ಗೊತ್ತಿರ್ತಕ್ಕಂಥದ್ದು ಸುಮಾರು ಸಾವಿರ ಕೆರೆಗಳನ್ನ ಹೂಳೆತ್ತಿ ಅದನ್ನ ಅಭಿವೃದ್ಧಿ ಮಾಡಿ ಅಂತರ್ಜಲವನ್ನ ಹೆಚ್ಚಿಸಿ ರೈತರಿಗೆ ಉಪಯೋಗ ಅಂತ ಕೆಲಸ ಮಾಡಿದ್ದಾರೆ. ಅದಲ್ಲದೆ ಸುಮಾರು ಏಳುನೂರು ಹೆಚ್ಚು ದೇವಸ್ಥಾನಗಳನ್ನ ಪುನಶ್ಚೇತನಗೊಳಿಸಿ ಒಂದು ಧಾರ್ಮಿಕ ಇದರಲ್ಲಿ ತೊಡಸ್ಕೊಂಡಿದ್ದಾರೆ. ಎಪ್ಪತ್ತು ಸಾವಿರಕ್ಕಿಂತಲೂ ಹೆಚ್ಚು ಮಕ್ಕಳಿಗೆ ಇವತ್ತು ವಿದ್ಯಾದಾನ ಮಾಡಿದ್ದಾರೆ. ಇಂಥ ಒಂದು ಪುಣ್ಯ ಕ್ಷೇತ್ರವನ್ನ, ಅದು ವಿಶೇಷವಾಗಿ ನಮ್ಮ ಧರ್ಮದ ಒಂದು ಹೆಸರಿನಲ್ಲಿ ಆ, ಒಂದು ಧಕ್ಕೆ ತರ್ತಕ್ಕಂಥದ್ದು, ಈ ಕೆಲಸವನ್ನ ಬಹಳ ವ್ಯವಸ್ಥಿತವಾಗಿ ಎಲ್ಲರೂ ಒಟ್ಟುಗೂಡಿ ಏನು ಇದನ್ನ ಅಭಿವೃದ್ಧಿ ಆಗ್ತಿದೆ ಇದನ್ನೆಲ್ಲ ಇದಕ್ಕೊಂದು ಕುಂತರ್ಬೇಕು ಅಂತ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲ ದಿನನಿತ್ಯವೂ ನೋಡ್ತಾ ಇದ್ದೀರಿ, ಏನು ಪತ್ರಿಕೆಗಳು, ಕೆಲವು ಯೂಟ್ಯೂಬರು ಅವ್ರಿಗೆ ಯಾವ ರೀತಿ ಹಿಂದೆ ಷಡ್ಯಂತ್ರಗಳು ಮಾಡೋ ಅವ್ರ ಹಿಂದಿನ ಕೈವಾಡಗಳು ಬರೀ ಬಹಳ ಸಣ್ಣ ಪುಟ್ಟವ್ರಿಲ್ಲ ಇದರಲ್ಲಿ. ಇದೆಲ್ಲ ಇದ್ರ ಹಿಂದೆ ದೊಡ್ಡ ವಿದೇಶಿ ವಿದೇಶಿಯರು ಕೂಡ ಇದಕ್ಕೆ ಫಂಡಿಂಗ್ ಎಲ್ಲ ನಡೆದಿದೆ. ಈ ವ್ಯವಸ್ಥೆನ ಇದನ್ನ ನಮ್ಮ ಧರ್ಮಕ್ಕೆ ಧಕ್ಕೆ ತರ್ತಕ್ಕಂಥದ್ದು ಭಾವನೆಗಳಿಗೆ ಅಂತ ಬಾಬಾ ಸಾಹೇಬ್ರು ಹೇಳಿದ್ದಾರೆ, ಭಾವನೆಗಳಿಗೆ ಧಕ್ಕೆ ತರಬಾರ್ದು ಧರ್ಮ ಧಾರ್ಮಿಕ ಭಾವನೆಗಳಿಗೆ ಅಂತ ಹೇಳಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಸತ್ತಿದೆ. ಏನ್ ಮಾಡ್ತಾ ಇದಾರೆ ಗೃಹ ಸಚಿವರು ಏನಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಏನಿದ್ದಾರೆ, ಯಾವ ರೀತಿ ಹಿಂದಿನ ಯೂಟ್ಯೂಬರು ಮತ್ತು ಇವರೆಲ್ಲ ಯಾವ ರೀತಿ ಸುಮ್ಮನೆ ಅಪಪ್ರಚಾರ ಮಾಡುವಾಗಲೇ ಇದನ್ನ ಪ್ರಾಥಮಿಕ ಹಂತದಲ್ಲಿ ಸರಿಯಾಗಿ ತನಿಖೆ ಮಾಡಿ ಆಗಿದ್ರೆ ಇವತ್ತು ಧರ್ಮಸ್ಥಳಕ್ಕೆ ಕಳಂಕ ಬರ್ತಿರ್ಲಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಇದನ್ನ ನಾವು ಈಗ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ಭವಿಷ್ಯದಲ್ಲಿ ನಮ್ಮ ಏನು ಪೀಳಿಗೆ ಒಂದು ಧಾರ್ಮಿಕ ಇದಕ್ಕೆ ಧಕ್ಕೆ ತಂದು ಮತ್ತೆ ಇದು ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡಿ ಹಿಂದೆ ಏನ್ ನಡೆದಿದೆ, ಬ್ರಿಟಿಷರು ಯಾವ ರೀತಿ ನಮ್ಮನ್ನು ಒಡೆದು ಆಳೋ ರೀತಿ ನೀರಲ್ಲಿ ಮಾಡ್ತಾ ಇದ್ರು, ಇಂಥ ಘಟನೆಗಳು ನಡಿಬಾರ್ದು. ಹಾಗಾಗಿ ನಾವೆಲ್ಲ ಎಚ್ಚೆತ್ಕೊಂಡು ಒಗ್ಗಟ್ಟಾಗಿ ಹೋರಾಟ ಮಾಡೋಣ, ಅವರ ಬೆಂಬಲಕ್ಕೆ ನಿಲ್ಲೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ಮನವಿ ಮಾಡ್ಕೊತೇನೆ.
ಸರ್ಕಾರ ಹುಟ್ಟಿದ್ದೇನಲ್ಲ, ಇಂಥ ಸರ್ಕಾರಗಳನ್ನ ಬೇಕಾದಷ್ಟು ಹುಟ್ಟಿಸಿದೆ ಧರ್ಮಸ್ಥಳ. ಇವರು ಯಾರೋ ಗೋಪಾಲ್ ಗೌಡರು ಅಂತ ನ್ಯಾಯಾಧೀಶರು.
ಗಂಭೀರವಾಗಿ ಮಂದಿರ್ಬೋದಾಗಿತ್ತು. ಅದಾದ್ಮೇಲೆ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷ ಅಂತ ಒಬ್ಬ ದ್ವಾರಕನಾಥ್ ಅಂತ, ಅವರು ಸಮ ಸಿದ್ದರಾಮಣ್ಣವರ ಶಿಷ್ಯ. ಅವರಿಬ್ರು ಹೇಳಿದ್ರು ಅಂತ ಎಸ್ ಐ ಟಿ ರಚನೆ ಮಾಡಿದ್ದಾರೆ. ಅವ್ರು ಯಾವುದೋ ಉದ್ದೇಶ ಇಟ್ಕೊಂಡು ಎಸ್ ಐ ಟಿ ಏನು ರಚನೆ ಮಾಡಿದ್ದು ಅದು ಫಲ ಕೊಟ್ಟಿಲ್ಲ, ಅದು ರಿವರ್ಸ್ ಗೇರ್ ಹೊಡೆದಿದೆ ಸರಿ. ಯಾಕೆಂದ್ರೆ ಸತ್ಯನ ಯಾರು ಮುಚ್ಚಿಡಕ್ಕಾಗಲ್ಲ, ಸ್ವಲ್ಪ ನಿಧಾನ ಆಗ್ಬೋದು. ಸತ್ಯನೇ ಸತ್ಯ, ಸತ್ಯನೇ ದೇವರು, ಅದೇ ಶಾಶ್ವತ. ಆದ್ರಿಂದ ಇವತ್ತು ಅವರ ಅವ್ರು ಏನೇನು ಎಲ್ಲೆಲ್ಲಿ ಒಳಗೆ ಸೇರ್ಕೊಂಡಿದ್ರ ಕೆಟ್ಟುಳುಗಳು, ಕೆಟ್ಟುಳುಗಳ ನಡವಳಿಕೆಗಳು ಅವೆಲ್ಲವೂ ಈಚೆಗೆ ಬರ್ತಾ ಇದೆ. ಅವರೆಲ್ಲರೂ ಜೈಲ್ಗೆ ಹೋಗ್ತಾ ಇದ್ದಾರೆ. ಕೆಲವು ದಿವಸಗಳು ಎಸ್ ಐ ಟಿ ರಚನೆ ಮಾಡಿದಂಥವರು ಕೂಡ ಅದ್ರ ಬಗ್ಗೆ ಪಶ್ಚಾತ್ತಾಪ ಪಡ್ಬೇಕಾಗುತ್ತೆ ಏನೋ ಅಂತ ನಾನು ಅನ್ಕೊಂಡಿದ್ದೀನಿ. ಸಮಜಾಯಿಸಿಗೆ ಜನಗಳಿಗೆ ಏನೋ ಹೇಳ್ಬೋದು ಮುಖ್ಯಮಂತ್ರಿಗಳು, ಆದರೆ ಅವರು ಮಾಡಿದ್ದು ಸರಿ ಇಲ್ಲ ಅಂತ ಅವ್ರ ಮನಸ್ಸಿಗೆ ಅನ್ಸಿದೆ. ಈ ತಪ್ಪುಗೋಸ್ಕರನೇ ಅವರು ಮುಖ್ಯಮಂತ್ರಿಗಿರಿಗೆ ರಾಜೀನಾಮೆ ಕೊಡ್ಬೇಕಾಗತ್ತೆ ಏನೋ ಗೊತ್ತಿಲ್ಲ. ನನ್ನ ಮನಸ್ಸಲ್ಲೂ ಅನಿಸ್ತಾ ಇದೆ, ಧರ್ಮಸ್ಥಳದ ಶಾಪ ಈ ಸರ್ಕಾರಕ್ಕೆ ಖಂಡಿತವಾಗಿ ತಗಲುತ್ತೆ. ಆದಷ್ಟು ಬೇಗ ಅವರು ಮನೆಗೆ ಹೋಗ್ತಾ ಇರ್ತಕ್ಕಂಥದ್ದನ್ನ ಅವ್ರ ತಪ್ಪಿಗಾಗಿ ನಾನು ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಟ್ಟಿದ್ದೇನೆ. ಏನು ಏನು ಧರ್ಮಸ್ಥಳ ಅಂದ್ರೆ ಏನ್ರಿ ಅದು ಧರ್ಮಸ್ಥಳ? ದೈವ ಸ್ವರೂಪದ ಸ್ಥಳ, ಸತ್ಯದ ನೆಲೆ, ಇಡೀ ಪ್ರಪಂಚದಲ್ಲೇ ಹೆಸರುವಾಸಿಯಾದಂಥ ಅತ್ಯಂತ ಒಂದು ಶಾಶ್ವತವಾದಂಥ ಜಾಗದ ಮೇಲೆ ಎನ್ಕ್ವೈರಿ ಮಾಡಿಸ್ತೀನಿ, ಎಸ್ ಐ ಟಿ ಮಾಡಿಸ್ತೀನಿ. ಯಾರ್ಯಾರೋ ಮಾಡಿರ್ಬೋದು ಆ ಸಂದರ್ಭೋಚಿತವಾಗಿ, ನೋಡೋಣ ಅದೇನು ಬರುತ್ತೋ ಬರಲಿ ಅಂತ. ಆದ್ರೆ ಒಳಗೆ ಕಿತ್ತಲಿ ಇಟ್ಕೊಂಡು ಮಾಡಿದ್ರಲ್ಲ ಅವ್ರನ್ನಂತೂ ಈ ದೇವರು ಅಥವಾ ಈ ಧರ್ಮಸ್ಥಳ ಕ್ಷೇತ್ರದ ಒಂದು ಸತ್ಯ ಅವ್ರನ್ನ ಮಟ್ಟ ಹಾಕುತ್ತೆ ಅನ್ನೋದನ್ನ ಮಾತ್ರ ನಾವು ಯಾರು ಮರೆಯಂಗಿಲ್ಲ. ಅತಿ ಶೀಘ್ರದಲ್ಲಿಯೇ ನೋಡಿ ಅವ್ರ ತಪ್ಪಿಗಾಗಿ ನನಗನ್ನಿಸ್ತದೆ ಯಾವತ್ತಾರು ಕೂಡ ಮಧ್ಯಾವಧಿ ಚುನಾವಣೆ ಕೂಡ ರಾಜ್ಯಕ್ಕೆ ಬಂದರೆ ಆಶ್ಚರ್ಯ ಇಲ್ಲ ಎಂಬತಕ್ಕಂಥದ್ದು ನನ್ನ ಊಹೆ. ಯಾಕೆಂದ್ರೆ ಸರ್ಕಾರವೂ ಸರಿಯಾಗಿ ನಡೀತಾ ಇಲ್ಲ. ಇವತ್ತು ಹೇಳದ್ ನಾಳೆಗಿರಲ್ಲ. ಆ ಮುಖ್ಯಮಂತ್ರಿ ಒಂದ್ ಹೇಳ್ತಾರೆ ಷಡ್ಯಂತ್ರ ಇದು ಅಂತ ಉಪಮುಖ್ಯಮಂತ್ರಿ ಹೇಳ್ತಾನೆ, ಇನ್ನು ಮುಖ್ಯಮಂತ್ರಿಗಳು ಇದು ಇನ್ನು ಇನ್ನೊಂದು ಹೇಳ್ತಾರೆ. ಏನ್ ಸರ್ಕಾರ ಅಂತ ಸರ್ಕಾರ? ನನ್ನ ಜೀವನದ ಐವತ್ತು ವರ್ಷದಲ್ಲಿ ಇಂಥ ಬೂಟಾಟಿಕೆಯ ಸುಳ್ಳು, ಜನಪರ ಇಲ್ಲದೆ ಇರೋದು, ಜನಗಳಿಗೊಂದು ಮನೆ ಕಟ್ಸಕ್ಕೆ ಜನಪರವಾಗಿ ಒಂದು ಮನೆ ಮುನ್ಸಿಪಾಲ್ಟಿಲಿ ಇದುವರೆಗೆ ಮೂರ್ನಾಲ್ಕು ವರ್ಷದಿಂದ ಒಂದು ಮನೆ ಕಟ್ಟಕ್ಕಾಗಿಲ್ಲ. ಒಬ್ಬ ಶೆಡ್ಯೂಲ್ ಕಾಸ್ಟ್ನವನಿಗೆ ಯಾವ್ದಾದ್ರು ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ಅವನ್ನ ಫಲಾನು ಫಲಾನುಭವಿ ಅಂತ ಗುರ್ಸಕ್ ಆಗ್ತಾ ಇಲ್ಲ. ಸಮಾಜ ಕಲ್ಯಾಣ ಇಲಾಖೆಯಿಂದ ಸಮಾಜ ಕಲ್ಯಾಣ ಇದೆಯೋ ಇಲ್ವೋ ಗೊತ್ತಿಲ್ಲ, ಸಮಾಜ ಕಲ್ಯಾಣ ಇಲಾಖೆ ಅಂತೂ ಇಲ್ಲ ಅಂತ ನನ್ನ ಅಭಿಪ್ರಾಯ. ಅವ್ರು ಏನಿದ್ರು ನಾನು ಆಗ್ಲೇ ಹೇಳ್ತಾ ಇದ್ದೆ, ಪಾರ್ಲಿಮೆಂಟ್ ಮೆಂಬರ್ನು ಆಗಾರ ಮಾಡೋರು ನಮ್ಮ ಎಮ್ ಎಲ್ ಎ ಏನಿಂದ ಮಾಡೋರು ಅಂದ್ರೆ ಎಲ್ರಿಗೂ ಗೊತ್ತಿರೋ ವಿಷಯ. ನಾನು ಆ ವ್ಯಕ್ತಿನ ದೂಷಣೆ ಮಾಡ್ತಾ ಇಲ್ಲ, ಆ ಸ್ಥಾನಕ್ಕೆ.
ಕ್ರಮಗಳನ್ನ ಇಡೀ ರಾಜ್ಯ ಮತ್ತು ದೇಶದಲ್ಲಿ ಮಾಡ್ತಾ ಮಾಡಿದ್ದಾರೆ ಅಂತೇಳಿ ಎಲ್ಲರಿಗೂ ಗೊತ್ತಿದೆ.
ಒಂದು ಯೂಟ್ಯೂಬ್ನವರು ಮತ್ತು ಯಾವನೋ ಒಬ್ಬ ಮಾಸ್ಕ್ ಮ್ಯಾನ್, ಮಾಸ್ಕ್ ಮ್ಯಾನ್ ಅಂದ್ರೆ ಇವರೇ ಮಾಸ್ಕ್ ಹಾಕ್ಬಿಟ್ಟವ್ರು, ಅವನೇನ್ ಮಾಸ್ಕ್ ಹಾಕೊಂಡಿರ್ಲಿಲ್ಲ. ಮಾಸ್ಕ್ ಮ್ಯಾನ್ ಅನ್ನ ಅವ್ನ ಮಾತು ಕೇಳ್ಕೊಂಡು ಕೋಟ್ಯಾಂತರ ರೂಪಾಯಿನ ಹಾಳು ಮಾಡ್ಕೊಂಡು ಧರ್ಮಸ್ಥಳದ ಮೇಲೆ ಕೆಟ್ಟ ಹೆಸರು ತರಬೇಕು ಅಂತ ಹೊರಟಿದ್ದಾರಲ್ಲ, ನಿಮಗೇನು ಒಳ್ಳೇದ್ ಮಾಡ್ತದ ಮಾನ್ಯ ಸಿದ್ದರಾಮಯ್ಯನವರೇ? ಸಿದ್ದರಾಮಯ್ಯನವ್ರಿಗೆ ಏನಾದ್ರೂ ಅಲ್ಲಿ ಮೂಳೆಗಳು ಸಿಕ್ಬಿಟ್ಟಿದ್ರೆ ವಿಧಾನಸೌಧನ ಗುಡುಗಿಸ್ಬಿಡ್ತಾ ಇದ್ರು. ಒಂದು ಮಾತಾದ್ರ ಬಗ್ಗೆ ವಿಧಾನಸಭೆಯಲ್ಲಿ ಸೆಷನ್ ನಡೆಯುವಾಗ ಒಂದು ಮಾತಾಡಿದ್ರ ಅವರು, ಅದೇ ಒಂದ್ ನಾಲ್ಕು ಮೂಳೆ ನಾಲ್ಕು ಮೂಳೆ ಸಿಕ್ಬಿಟ್ಟಿದ್ರೆ ಏನು ತಗೊಳ್ಳಿ ಪಂಚ ಗಿಂಚ ಎತ್ಕಟ್ಕೊಂಡು ನಿಂತ್ಬಿಡೋರು. ಇಂಥ ಕೆಟ್ಟ ದಾರಿಗೆ ಯಾಕೆ ಹೋಗ್ತೀರಾ ಕೊನೆಗಾಲದಲ್ಲಿ? ತಾವು ಕೊನೆ ಇನ್ನು ಚುನಾವಣೆ ನಿಲ್ಲಲ್ಲ ಅಂತ ಹೇಳ್ತಾ ಇದ್ದೀರಿ, ಮತ್ತೆ ಯಾಕೆ ಹಿಂದೂಗಳನ್ನ ವಿರೋಧ ಮಾಡ್ಕೋತೀರಾ? ನೀವು ಹಿಂದೂಗಳಲ್ಲ, ನೀವು ಕುಂಕುಮ ಹಾಕಲ್ಲ, ಇತ್ತೀಚೆಗೆ ದೇವ್ರ ಪೂಜೆ ಮಾಡ್ತೀರಾ, ಎಲ್ಲ ಮಾಡ್ತೀರಾ, ನೀವ್ಯಾಕೆ ಧರ್ಮಸ್ಥಳದ ಮೇಲೆ ಇಷ್ಟು ಕೆಟ್ಟದಾಗಿ ನಡ್ಕೋತೀರಾ? ಏನಾದ್ರೂ ಸಿಗ್ತಾ? ಹದಿನೈದು ದಿನಗಳ ಕಾಲ, ಒಂದು ತಿಂಗಳ ಕಾಲ ಮನೆ ಮನೆ ಇರುವ ಪಕ್ಕದಲ್ಲೂ ಸಹ ಹಳ್ಳಗಳನ್ನ ತೋಡಿದಿರಿ, ಮನೆಗಳಿಗೂ ತೊಂದರೆ ಮಾಡಿದಿರಿ, ಅವ್ರಿಗೇನ್ ಪರಿಹಾರ ಕೊಡ್ತೀರಾ ಗೊತ್ತಿಲ್ಲ. ಇಂಥ ಕೃತ್ಯವನ್ನ ಮಾಡಿದಂತ ಕಾಂಗ್ರೆಸ್ ಸರ್ಕಾರ ನಿಮ್ಗೆ ಉಳುಗಾಲವಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗ್ಲೇ ಎಸ್ ಐ ಟಿಯನ್ನ ರಚನೆ ಮಾಡಿ ತನಿಖೆ ಮಾಡಿದಿರಿ. ಇನ್ನಾದ್ರೂ ಎಸ್ ಐ ಟಿ ರಚನೆಯನ್ನ ನಿಲ್ಲಿಸಿ ಆ ಧರ್ಮಸ್ಥಳಕ್ಕೆ ಹೋಗುವಂತ ಜನರಿಗೆ ತಪ್ಪು ದಾರಿಗೆ ಎಳಿಬೇಡಿ ಅಂತ ಹೇಳ್ತಾ, ಮುಂದೆ ಒಂದನೇ ತಾರೀಕು ಅಥವಾ ಐದನೇ ತಾರೀಕಿನ ಒಳಗಡೆ ಇಡೀ ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರದಿಂದ ಕಾರ್ ರ್ಯಾಲಿಯನ್ನ ಹೋಗ್ಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನ ಆಗಿದೆ. ದಿನ ಜನ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು, ಎಷ್ಟು ಜನ ಕಾರ್ಗಳಿದೆ ಅಷ್ಟು ಜನ ಸಹ ಲಕ್ಷಾಂತರ ಜನ ಹೋಗಿ ಧರ್ಮಸ್ಥಳದಲ್ಲಿ ಒಂದು ಸಭೆಯನ್ನ ಮಾಡ್ಬೇಕು ಅಂತ ಹೇಳಿ ರಾಜ್ಯಾಧ್ಯಕ್ಷರು ಸೂಚನೆಯನ್ನ ಕೊಟ್ಟಿದ್ದಾರೆ. ಅದರ ದಿನಾಂಕವನ್ನ ತಿಳಿಸ್ತೇವೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಟಿ ನರಸೀಪುರದ ಎಲ್ಲ ಮುಖಂಡರುಗಳು, ಕಡಿಮೆ ಸಂಖ್ಯೆ ಇರ್ಬೋದು, ಆದ್ರೆ ಒಬ್ಬೊಬ್ಬ ಮುಖಂಡ ಹತ್ತು ಸಾವಿರ ಜನ ಕರ್ಕೊಂಡು ಶಕ್ತಿ ಇರೋ ಮುಖಂಡರುಗಳು ಇಲ್ಲಿದ್ದಾರೆ.
ಏಯ್.
ಅಂತ ಮುಖಂಡರುಗಳೆಲ್ಲ ಸೇರಿ ಒಂದು ಪ್ರತಿಭಟನೆಯನ್ನ ಮಾಡಿದ್ದೇವೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ಈಗ ನಮ್ಮ ಮಂಡಲದ ಅಧ್ಯಕ್ಷರುಗಳು ಇಬ್ರು ಈ ಪತ್ರವನ್ನ ಓದಿ ತಹಸೀಲ್ದಾರ್ ಅವರಿಗೆ ಮನವಿ.